ರಾಜ್ಯ ಸರಕಾರ ಎಲ್ಲರ ಜೊತೆಗಿದೆ. ಅರಣ್ಯ ಜಮೀನಿನಲ್ಲಿ ಸಾಗುವಳಿ ಸರ್ಕಾರದಿಂದ ರಕ್ಷಣೆ. ಇಲ್ಲಿನ ಯಾವ ಸಂಸದರು ಕೂಡ ಬಾಯಿ ಬಿಟ್ಟಿಲ್ಲ ಅಂತ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕಾಂಗ್ರೆಸ್ಗೊಂದು ಕಮಿಟ್ಮೆಂಟ್ ಇದೆ. ಕಾಗೋಡು ತಿಮ್ಮಪ್ಪರನ್ನ ನೆನಪಿಸಿಕೊಳ್ಳೋದು ಇಲ್ಲಿ ಮುಖ್ಯವಾಗುತ್ತೆ. ಆ ಕಮಿಟ್ಮೆಂಟ್ ರಾಘವೇಂದ್ರರವರಿಗೆ ಇಲ್ಲ. ರೈತರ ಪರವಾಗಿ ಸರ್ಕಾರ ಯಾವತ್ತಿಗೂ ಜೊತೆ ಇದೆ. ದೇವದಾಸ್ ಕಾಮತ್ ಒಳ್ಳೆಯ ವಕೀಲರನ್ನ ಸುಪ್ರೀಂ ಕೋರ್ಟ್ನಲ್ಲಿ ನೇಮಿಸಲಾಗಿದೆ. ಶರಾವತಿ, ವರಾಹಿ ಚಕ್ರ ಸಮಸ್ಯೆಗಳೆಲ್ಲವೂ ಕೂಡ ಪರಿಹಾರವಾಗಬೇಕಿದೆ. ಕೇಂದ್ರ ಫಿಟ್ಟಿಂಗ್ ಇಡುವಂತ ಸಾಧ್ಯತೆ ಇರುತ್ತೆ. ಕೇಂದ್ರ ಈಗಲಾದ್ರೂ ಕೋರ್ಟ್ನಲ್ಲಿ ನಮ್ಮ ಜೊತೆ ನಿಲ್ಬೇಕು, ಅವರ ಪರ್ಮಿಷನ್ ಬೇಕಾಗುತ್ತೆ ಎಂದ್ರು.
ಒಂದು ಕಡೆಗೆ ಸಂತೋಷ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಲಾಶಯಗಳು ಕೂಡ ಭರ್ತಿಯಾಗಿದ್ದಾವೆ, ಎಲ್ಲ ಕಡೆನೂ ಕೂಡ. ಈಗಾಗಲೇ ನಾವು ಭದ್ರನೂ ಕೂಡ 186 ಅಡಿ ಇದ್ದರೂ ಕೂಡ ನಾವಾಗಲೇ 183ಕ್ಕೆ ಮೇಂಟೈನ್ ಮಾಡಬೇಕಾಗ್ತದೆ. ಅದು ರೂಲ್ಸ್ ಇರ್ತದೆ, ಒಳಹರಿವು ಇದೆ, ಹೊರ ಹರಿವನ್ನು ಕೂಡ ಕೊಡ್ತಾ ಇದ್ದೀವಿ. ಭಾಳ ಜನರ ಒಂದು ಸುರಕ್ಷತೆ ಆ ಮಾರ್ಗವಾಗಿ ಎಲ್ಲೆಲ್ಲಿ ಹೋಗ್ತದೆ ಅದೆಲ್ಲ ನೋಡಬೇಕಾಗ್ತದೆ. ಬೇರೆ ಬೇರೆ ಜಲಾಶಯನೂ ಕೂಡ ತುಂಬತಕ್ಕಂಥ ಒಂದು ವಾತಾವರಣ ರೈತರಿಗೆ, ಕೃಷಿಗೆ ಅನುಕೂಲ ಆಗ್ತಕ್ಕಂಥ ಒಂದು ರೀತಿ. ಯಾಕೆಂದರೆ ಏನು ಯಾವುದೇ ಸಂದರ್ಭದಲ್ಲಿ ಮಳೆ ಬಂದುಬಿಟ್ರೆ ನಮ್ಮ ರೈತರಿಗೆ ಮತ್ತು ಒಂದು ವಾತಾವರಣ ಸರಿ ಇರ್ತದೆ, ಅದು ಬಹಳ ಮುಖ್ಯ ಆಗ್ತದೆ. ಯಾಕೆಂದರೆ ಇಡೀ ದೇಶದಲ್ಲಿ ಮತ್ತು ವಿಶೇಷವಾಗಿ ರಾಜ್ಯದಲ್ಲೂ ಕೂಡ ಹೆಚ್ಚು ಭಾಗ ರೈತಾಪಿ ಚಟುವಟಿಕೆಯಲ್ಲಿ ಅವರ ಜೀವನವನ್ನು ಮಾಡ್ಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಏನಿದೆ ಇಡೀ ರಾಜ್ಯದಲ್ಲಿ. ನಾನು ನಿನ್ನೆ ಬಳ್ಳಾರಿಗೆ ಹೋಗಿದ್ದೆ, ನಾನು ಬಳ್ಳಾರಿಯಲ್ಲಿದ್ದೆ ನಾನು. ಅಲ್ಲೂ ಕೂಡ ಭಾಳ ವಾತಾವರಣ ತುಂಬ ಚೆನ್ನಾಗಿದೆ. ರೈತರಿಗೆ ಒಂದು ಬೆಳೆ ಬರ್ತಕ್ಕಂಥ ಮಳೆಯಿಂದ ಬೆಳೆಗೆ ಅನುಕೂಲ ಆಗಿದೆ. ಅದನ್ನು ಒಳ್ಳೆ ರೀತಿಯಲ್ಲಿ ಮುಂದೆನೂ ಕೂಡ ಇದೇ ಥರ ಇರ್ತದೆ. ಇನ್ನೊಂದು ಕಡೆಗೆ ಸ್ವಲ್ಪ ಕೆಲವು ಏನು ಲ್ಯಾಂಡ್ ಸ್ಲೈಡ್ ಆಗ್ತಕ್ಕಂಥದ್ದು, ಕೆಲವು ಅನಾಹುತಗಳಾಗಿರ್ತಕ್ಕಂಥದ್ದನ್ನು ಸ್ವಲ್ಪ ಜನರು ಕೂಡ ಜವಾಬ್ದಾರಿತವಾಗಿ ಹುಷಾರಾಗಿದ್ದು ಕೆಲವು ವಿಚಾರಗಳನ್ನು ತಗೊಳ್ಬೇಕು ಅಂಥೇಳಿ ನಾನು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ
ಡೈರಿ ಶಾಸಕ ಗಂಜಿ ಕೇಂದ್ರ ಲಿಂಕ್.